ಒಂದು ಆರು ವರ್ಷ ಆಯಿತು ನೋಡೇ ಇಲ್ಲ. ಮದುವೆಗಿಂತ ಮೊದ್ಲು ಪದೇ ಪದೇ ಹೊಲಕ್ಕೆ ಹೋಗುದು. ನಮ್ಮ ಹೊಲಾನ ಅಲ್ಲೇ ಐತ್ರಿ, ಮದಗದೊಳಗೆ ಐತಿ. ಮಧು ಮಾಸ್ರ್ ನಮ್ಮದು, ಮದಗದೊಳಗೆ ಐತಿ ಹೊಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರೀತಿಯ ಮನೆಮಗಳು ಸುಜಾತ. ಇವಾಗ ಟೈಮು ಬೆಳಗ್ಗೆ ಆರು ಗಂಟೆಗೆ ಐತೆ ನೋಡ್ರಿ. ಎಲ್ಲಿ ನೋಡಿದ್ರು ಸಿಕ್ಕಾಪಟ್ಟೆ ಮಳೆ ಅಂದ್ರೆ ಮಳೆ. ಮಳೆದಿಷ್ಟು ಅಷ್ಟಂತ ಏನು ಹೇಳಂಗಿಲ್ಲ ತಗರಿ, ವಿಚಿತ್ರ ಐತಿ ಮಳಿದು. ಇವತ್ತು ಅಮಾವಾಸ್ಯೆ ಐತಿ. ಯಾವ ಅಮಾವಾಸ್ಯೆಪ್ಪ ಅಂತಂದ್ರೆ ನಾಗರ ಪಂಚಮಿ ಅಮಾವಾಸ್ಯೆನೂ ಐತಿ, ಭೀಮನ ಅಮಾವಾಸ್ಯೆನೂ ಐತಿ. ಹಾಗಾಗಿ ಜಲ್ದಿ ಬೇಗ ಅಂದ್ರೆ ಬೇಗ ಎದ್ದಿದ್ದೆ. ಎದ್ಬಿಟ್ಟು ಕಸ ಗಿಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಒಳಗೆ ಬಂದು ನೀರಿಟ್ಟೆ ಒಲೆ ಮೇಲೆ. ಸ್ನಾನ ಮಾಡ್ಬೇಕಲ್ಲ, ಶ್ರಾವಣ ಸ್ಟಾರ್ಟ್ ಆಯಿತು, ಇನ್ಮೇಲೆ ಮನೆ ಒಳಗೆ ಜಲ್ದಿ ಪೂಜೆ ಆಗ್ಬೇಕು. ಹಾಗಾಗಿ ಪಟ್ ಪಟ್ಟನ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡ್ಬೇಕು ನೋಡ್ರಿ. ಗ್ಯಾಸ್ ಕಟ್ಟಿ ಎಲ್ಲ ರಾತ್ರಿನ ಕ್ಲೀನ್ ಮಾಡಿಡ್ತೇನೆ. ಊಟ ಮಾಡಿದ್ದು ಬಾಂಡೆಗಳೆಲ್ಲ ರಾತ್ರಿನ ತಿಕ್ಕಿ ಇಡ್ತೇನೆ. ಯಾಕಪ್ಪ ಅಂತಂದ್ರೆ ಬೇಗ ಏಳ್ಬೇಕಲ್ಲ, ಆ ಕಾರಣಕ್ಕೆ ಚಳಿನೂ ಇರ್ತೈತಿ ಮತ್ತು ಮಳೆನೂ ಸಿಕ್ಕಾಪಟ್ಟೆ ಬರ್ತಿರ್ತೈತಿ. ಹಾಗಾಗಿ ರಾತ್ರಿ ಬೆಳಗ್ಗೆ ಬೆಳಗಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿಟ್ಟೆ. ಗ್ಯಾಸ್ ಕಟ್ಟಿ ಏನು ತಡವಲ್ಲ ನೋಡ್ರಿ, ಈಗೆಲ್ಲ ಕ್ಲೀನ್ ಐತಿ. ಇವಾಗ ದೇವರು ಪೂಜೆಗೋಸ್ಕರ ಹಿತ್ತಲ ಹೋಗಿ ಎಲ್ಲ ಹೂವು ಹರ್ಕೊಂಬಂದೆ. ಹೂವು ಭಾಳ ಚೆನ್ನಾಗಿ ಅರಳ್ತವೆ ಈಗ ಮಳೆ ಇರೋದ್ರಿಂದನೂ ಹೂವು ಭಾಳ ಅರಳ್ತವು. ಆಮೇಲೆ ಶ್ರಾವಣ ಮಾಸದೊಳಗೆಲ್ಲ ಹೂವು ಸಿಕ್ಕಾಪಟ್ಟೆ ಅಂದರೆ ಹೂವು ಬರ್ತವೆ. ಯಾಕಂದ್ರೆ ವರಮಹಾಲಕ್ಷ್ಮಿ ಪೂಜೆ, ಮಂಗಳಗೌರಿ ಪೂಜೆ, ಪೂಜೆ ಪುನಸ್ಕಾರ ಭಾಳ ಇರ್ತಾವಲ್ಲ, ಅದಕ್ಕೋಸ್ಕರ ಹೂಗಳು ಭಾಳ ಬಿಡ್ತವೆ ಹಿತ್ತಲ್ದಾಗ. ಈಗ ದೇವ್ರ ಜಗಲಿ ಎಲ್ಲ ಕ್ಲೀನ್ ಮಾಡ್ಬೇಕು ನೋಡ್ರಿ, ಪೂಜೆ ಸ್ಟಾರ್ಟ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಮೊನ್ನೆ ಹಬ್ಬ ಒಂದು ನಾಲ್ಕು ದಿವಸ ಮುಂದೈತಿ ಅಂದಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ದೇವ್ರ ಜಗಲಿ, ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಸುಣ್ಣ ಹಚ್ಕೊಂಡು ಕ್ಲೀನ್ ಮಾಡಿಟ್ಟಿದ್ದೆ. ಇವಾಗ ಪಟ್ ಪಟ್ಟನ ದೇವರೆಲ್ಲ ತಿಕ್ಬೇಕು ನೋಡ್ರಿ. ಪೀತಾಂಬ್ರಿ ಪುಡಿ ಹಾಕಿ ಕ್ಲೀನಾಗಿ ದೇವರೆಲ್ಲ ತಿಕ್ಬೇಕು. ಅವೇನು ಮತ್ತು ಒಂದೆರಡು ದಿವ್ಸಕ್ಕೆ ಹಂಗೆ ಆಗ್ಬಿಡ್ತಾವೆ ರೀ. ಹಾಗಾಗಿ the daily ತಿಕ್ಕಬೇಕು ನೋಡ್ರಿ ದೇವ್ರನ್ನ, ಪುಡಿ ಹಾಕಿ ತಿಕ್ಬೇಕು ಪೀತಾಂಬ್ರಿ ಪುಡಿ. ಹಂಗಂದ್ರೆ ಭಾಳ ಕ್ಲೀನಾಗಿ ಇರ್ತವೆ. ಇವಾಗ ಪೂಜೆನೂ ಮುಗೀತು. ಪೂಜೆ ಮುಗಿದ್ಮೇಲೆ ಮಂಗಳಾರತಿ ಬೆಳಗಾಕುಂತಿದ್ದೆ ನೋಡ್ರಿ. ದೇವರಿಗೂ ಬೆಳಗಿದೆ. ನಮ್ಮ ಶ್ರೇಯಾ ಇನ್ನೂ ಮಲಗಿದಾಳೆ, ಎದ್ದು ಸ್ನಾನ ಮಾಡುವ ಅಂತ ಹೇಳಿ ಆಕಿಗೂ ಕೂಡ ನೀರಿಟ್ಟನಿ. ಮಮ್ಮಿ ನೀ ಮೊದ್ಲು ಮಾಡು ಮಮ್ಮಿ ಪೂಜೆ, ನಾನೆಲ್ಲ ಹೇಳ್ತೇನೆ ಅಂತ ಹೇಳಿದ್ಲ. ಹಾಗಾಗಿ ಯಾವಾಗಾರ ಯಾಕೆ ಹೇಳುವ ಅಂತ ಹೇಳಿ ನಾನಂತೂ ಪಟ್ ಪಟ್ಟನ ಪೂಜೆನೂ ಮುಗಿಸಿದೆ. ಪೂಜೆ ಭಾಳ ಚಂದ ಅಂದ್ರೆ ಚಂದ ಆಯ್ತು. ಈ ಪಟ ದಿನ ಒಂದು ತಿಂಗಳು ಶ್ರಾವಣ ಅಲ್ಲ, ಹೀಗಾಗಿ ಒಂದು ತಿಂಗಳು ಬೇಗ ಅಂದ್ರೆ ಬೇಗ ಪೂಜೆ ಮಾಡ್ಬೇಕು ನೋಡ್ರಿ. ಆರು ಗಂಟೆ ಏಳು ಗಂಟೆ ಅನ್ನೋದ್ರೊಳಗೆ ಮನೆ ಪೂಜೆ ಆಗಿರ್ಬೇಕು. ಪೂಜೆ ಅಂತೂ ಮುಗೀತು ನೋಡ್ರಿ ನಮ್ಮ ಮನೆ ಪೂಜೆ. ಇವತ್ತು ಅಮಾವಾಸ್ಯೆ ಪೂಜೆ ಈ ಥರ ಆಗೈತಿ. ಯಾರ್ಯಾರಿಗೆಲ್ಲ ಇಷ್ಟ ಆಗೈತಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟು ಕೂಡ ಮಾಡಿ. ಇವಾಗ ನೆಕ್ಸ್ಟು ಹೊಟ್ಟೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗೈತಿ. ಹಾಗಾಗಿ ನಿನ್ನೆನೇ ದೋಸೆ ಹಿಟ್ಟು ರುಬ್ಬಿ ಇಟ್ಟಿದ್ದೆ. ಇವಾಗ ಪಟ್ ಪಟ್ಟನ ಪೂಜೆ ಎಲ್ಲ ಮುಗಿಸಿದೆ. ಒಳಗಡೆ ಹೋಗಿ ಸಾಂಬಾರು ಅದೆಲ್ಲ ಬಿಸಿ ಮಾಡ್ಬೇಕಲ್ಲನ್ರಿ. ಬಿಸಿ ಮಾಡಿ ಮಾಡ್ಕೊತನ ಕೊಬ್ಬರಿ ಹಬ್ಬಕ್ಕೆ ನೋಡ್ರಿ, ಕೊಬ್ಬರಿ ಚಟ್ನಿಗೆ ದೋಸೆ.
ನಮ್ಮ ಶ್ರೇಯ ಎದ್ದು ಪೂಜೆ ಮಾಡ್ತಿದ್ಲು, ಆರಾಮಿಲ್ದಿಂದ ಎಲ್ಲ ದಿವಾಳ ಎದ್ದು ಬಿಟ್ಟಾಳ ಆಕಿ. ಹೋಲ್ ಬಿಡ, ಥಂಡ್ಯಾಗ ಏನು ಜಳಕ ಮಾಡಿ ಪೂಜೆ ಮಾಡೋದೊಂದು ಎಬ್ಸಲ್ಲಿ ಆಕಿನ ನಾನಾ ಮಾಡ್ತೇನೆ ನೋಡು. ಅದಕ್ಕೆ ಮೈ ಉಂಡ್ಬಿಟ್ಟ.
ಶ್ರೇಯ
ಅಕ್ಕಿ ಎದ್ದು ಬೆನ್ನಿ ಗಿಡಕ್ಕೆ ಹೊಂಟಾಳ ಈಗ ಪೂಜೆ ಮಾಡ್ಕೊಂಬರಕ್ಕೆ. ಶ್ರಾವಣ ಅಲ್ಲ, ಗಂಡಂದಿರ ಪಾದ ಪೂಜೆ ಮಾಡೋದು ಇವತ್ತು. ನಮ್ಮ ಮನೆ ಒಳಗೆ ಅದು ರೂಢಿನೇ ಇಲ್ಲ. ಈ ಕಡೆ ಹಳ್ಳಿ ಸೈಡ್ ರೂಢಿನೇ ಇಲ್ಲದು ಭಾಳ. ಮಾಡಾರ ಮನ್ಯಾಗ ಮಾಡ್ತಾರೆ, ಬಟ್ ನಮ್ಮ ಮನ್ಯಾಗ ಅದು ಪದ್ಧತಿ ಇಲ್ಲಂತ ನಮ್ಮ ಮನೆಯವರು ಮಾಡಿಸ್ಕೊಳಂಗಿಲ್ಲ. ಹಂಗಾಗಿ ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡ್ಸ್ಕೊಳಲ್ಲ ನಾವು. ನಮಗೂ ಏನೋ ಮಾಡ್ಬೇಕಪ್ಪ ಅಂತ ಅನಿಸ್ತತಿ, ನಮ್ಮ ಮನ್ಯಾಗ ಪದ್ಧತಿ ಇಲ್ಲ ಅಂತಾರಲ್ಲ ಅಮ್ಮಾರ, ಹಂಗಾಗಿ ಬಿಡಪ್ಪ ಏನಲ್ಲ ಪದ್ಧತಿ ಇಲ್ಲದು ಏನು ಮಾಡೋದು ಅಂತ ಹೇಳಿ ಸುಮ್ಮನೆ ಈಗ ಕುಂತ ನೋಡ್ರಿ. ಒಲಿ ಮೇಲೆ ಮಾಡಿದ್ದೆ, ಗ್ಯಾಸ್ ಖಾಲಿ ಆಗಿದ್ದಕ್ಕೆ ಕರ್ರಗೆ ಆಗ್ಬಿಟ್ಟದ ಡಬ್ರಿ ಎಲ್ಲ. ಚಾ ಮಾಡ್ತಿದ್ದೆ ಈ ಡಬ್ರಿ ಒಳಗೆ. ಸಿಂಚಿ ಇಲ್ದಕ್ಕೆ ಏನೋ ಒಂಥರ ಬ್ಯಾಸರ ನೋಡಿ. ಅಲ್ಲೇ ಹಿಡಿದೆ ನೀರು ತುಂಬ್ಕೊಳ್ಳೋದು ಅಲ್ಲ, ಸಿಂಚಿ ಇಲ್ದಕ್ಕೆ ಬೇಜಾರ.
ಯವ್ವ, ದೊಡ್ಡ ಕೂಡ ಗಂಟೆ ಇಟ್ಕೋಬೇಕು.
ಓ ಯಾಕೆ ಏನಾಯ್ತು? ಓ ದೊಡ್ಡ ಗಂಗ ಅಂತ ಕೊಡೋ ತಕಂತ ಆತ.
ತಡಿ ತಗೋ. ಎಂತ ಗಂಗಾಳ ಕೊಡ್ಬೇಕು? ಮತ್ತೆ ನೀ ಸುಟ್ಕೊಂಡು ಸರಿ ಆ ಕಡೆ.
ಇಲ್ಲ.
ಡಬ್ಬಿನ ಸುಡ್ತೈತಿ.
ಏ ಸುಡ್ತಿ ಬಿಡು ನೀನು, ಡಬ್ಬಿನ ಸುಟ್ಟು ಬಿಡ್ತಿದ್ಲಿ ಈಗ.
ಆಮೇಲೆ ಹೂ ಹರ್ಕೊಂಡು ಹೋಗ ಹೋಗ ಇಲ್ಲ.
ಹಾ ಗುಲಾಬಿ ಹರಿಬೇಡ ಶ್ರೇಯ, ಅಲ್ಲೇ ಇದು ನೀಲಿ ಹೂ ಅದಾವ ನೋಡು, ಅವನ ಹರ್ಕ. ಏಡ್ ತೆಗೆದು ಇದಕ್ಕೆ ಹಾಕೈತಿ. ಹಬ್ಬದ ದಿನಾನ ನಮ್ಮವು ಇವು ಜಾರ್ ಕೈ ಕೊಟ್ಟ ನೋಡ್ರಿ. ವಾವ್ ಹರ್ಕಳೆ
ಬಲಿ ಅದಾವ ಬಲಿ.
ಇಲ್ಲ, ದೇವ್ರ ಹತ್ರ ಇನ್ನೂ ಒಂದೆರಡು ತಕೊಂಡು ಹೋಗಿ ಸಾಕು. ಇವಾಗ ದೋಸೆ ಮಾಡಾಕುಂತ ನೋಡ್ರಿ. ಚಟ್ನಿ ಅಂತೂ ರೆಡಿ ಆಯಿತು, ಕೊಬ್ಬರಿ ಚಟ್ನಿ ರೆಡಿ ಆಯಿತು. ಅದ್ರ ಜೋಡಿ ಬಟಾಟೆ ಪಲ್ಯ ಇದ್ರೆ ಭಾಳ ಚೆನ್ನಾಗಿ ಆಗ್ತಿತ್ತು. ಬಟ್ ಏನು ಮಾಡಬೇಕು, ಇದು ಸಿಟಿ ಅಲ್ಲಲ್ಲ, ನಮಗೆ ಯಾವಾಗ ಬೇಕು ಅವಾಗ ಎಲ್ಲ ತರಕಾರಿಗಳು ಸಿಗಾಕ. ಸೋಮವಾರ ಕಾಗಿನೆಲೆ ಸಂತೆ ಆಕತಿ, ಅವಾಗಷ್ಟೇ ವಾರಕ್ಕೆ ಒಂದ್ಸರಿ ಮಾಡ್ತೀವಿ. ಫ್ರೀ ಇದ್ರೆ ಹೋಗಿ ಸಂತೆ ಮಾಡ್ಕೊಂಬರ್ತಾರೆ, ಫ್ರೀ ಇಲ್ಲಪ್ಪ ಅಂತಂದ್ರೆ ಸೋಮವಾರ ಸಂತಿಗೂ ಹೋಗಲ್ಲ ನೋಡ್ರಿ ನಮ್ಮ ಮನೆಯವ್ರು. ಅಷ್ಟು ಫುಲ್ ಬ್ಯುಸಿ ಅಂದ್ರೆ ಬ್ಯುಸಿ ಇರ್ತಾರೆ. ಇತ್ಲ ಅಂಗಡಿನೂ ನೋಡ್ಕೋಬೇಕು, ಹೊಲಕ್ಕೂ ಹೋಗ್ಬೇಕು, ಹೊಲ್ದಾಗೂ ಕೆಲಸ ಮಾಡಬೇಕು. ಹಾಗಾಗಿ ಸಿಕ್ಕಾಪಟ್ಟೆ ಬ್ಯುಸಿ ಅಂದ್ರೆ ಬ್ಯುಸಿ ಇರ್ತಾರೆ ಅವರು. ಇವಾಗ ದೋಸೆ ರೆಡಿ ಆಕುಂತವು. ನಮ್ಮ ಶ್ರೇಯಾಗ ಹೊಟ್ಟೆ ಭಾಳ ಹಶುವಾಗೈತಂತ, ಹಾಗಾಗಿ ತಡಿ ಎಮ್ಮಿ ತಿನ್ನುವಂತೆ ಅಂತ ಹೇಳಿಬಿಟ್ಟು ಅವ್ರ ದೊಡ್ಡಮ್ಮಗ ಕೊಟ್ಟು ಬರೋಕ್ಕೋಸ್ಕರ ಇವಾಗ ಪ್ಲೇಟಿಗೆ ಹಾಕೊಳಕ್ಕೆ ಕುಂತಾಳಾಕಿ. ಪಟ್ ಪಟ್ಟನ ರೆಡಿ ಮಾಡ್ಕೊಂಡು ಹೋಗಿ ಅವ್ರ ದೊಡ್ಡಮ್ಮ ಕೊಟ್ಟು ಬಂದು ಆಮೇಲೆ ಆಕಿ ತಿನ್ಬೇಕಂತ ನೋಡ್ರಿ ಇವಾಗ.
ನಾನು ಒಂದು ಹಾಕ್ತೇನೆ.
ಬೇಡ ಸುಮ್ಮನೆ ಏನು ಮಾಡ್ಬೇಕು ನೀನು?
ಹಾಕ್ತಾನೆ.
ತಲೆ ಯಾಕೆ ಅಷ್ಟು ಕಟ್ತೈತಿ? ಎಲ್ಲ ಕೈಯಲ್ಲಿ ಕೈ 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 ಸುಟ್ಟು ಸುಟ್ಟದೆಲ್ಲ. ಅಯ್ಯೋ ಹೆಂಗಾಗೈತೆ ನೋಡಿದೆ. ತಿನ್ನಂತೆ ಅಂತ
ಆ ಆ
ಏ ಗಬಿ
ತಿರುಮಲದಿಂದ ಶ್ರೀ ವೆಂಕಟೇಶ ಹರಿ ಹರಿ ಗೋವಿಂದ.
ತಡಿ ತಡಿ ಇನ್ನೊಂದು ಹಾಕು. ಒಂದು ಪೇಪರಲ್ಲಿ ಹಿಡ್ಕೊಂಬ ಮುಚ್ಚಿಟ್ಕೊಂಡು. ಇದು ನಿನ್ನೆ ಇದು ಮಾಡಮ್ ಹೊಸ ತಂದಿದ್ದೆ, ತಂದೆಲ್ಲ ಟಜೂರಿ ಮ್ಯಾಲೆ ಇಟ್ಟನಿ.
ಹ್ಞೂ.
ನಿನ್ನೆ ಸಿಗ್ತಾ ಇದು, ಅದಕ್ಕಿಂತ ಮೊದಲು ಹಳೆ ಚಂದ ಐತಲ್ಲ ಇಲ್ಲಿ ಇಟ್ಟಕ್ಕೆ ಚಿಮ್ಮೆ ಮ್ಯಾಲ ಮಾಲಿನ ತಗೊಂತ.
ಮಾಲಿ ತಂದಿರ
ಏ ತಡಿ ತಡಿ ಇನ್ನೊಂದು ಹಾಕ್ತೀನಿ.
ಏವ
ಇದು ಹಿಡಿ.
ಇಲ್ಲಿಡು. ಮುಸ್ತು.
ಈಗ ಹಾಕಿಡ್ತೀನಿ. ನಮ್ಮ ಶ್ರೇಯಾ ಹೋಗಿ ಅವ್ರ ದೊಡ್ಡ ಮಗ ದೋಸೆ ಕೊಟ್ಟು ಬಂದ್ಲು. ಕೊಟ್ಟು ಬಂದು ಇವಾಗ ಮಮ್ಮಿ ನಂಗೆ ಹಾಕೊಡು ಮಮ್ಮಿ, ಹೊಟ್ಟೆ ಹಶು ಆಗೈತಿ ಅಂದ್ಲು. ಹಾಗೆ ಕೊಟ್ಟಿದ್ದೆ ತಿಂದ್ಲು. ಮತ್ತೊಂದು ಹಾಕಿಸ್ಕೊಂಡು ತಿನ್ನಾಕುಂತಾಳ. ಸೂಪರ್ ಸೂಪರ್ ಟೇಸ್ಟ್ ಅಯ್ಯೋ ಅಂತ ಹೇಳ್ತಾಳೆ ಶ್ರೇಯಾ. ಭಾಳ ಜೋಕ್ ಅಂದ್ರೆ ಜೋಕ್ ಮಾಡ್ತಾಳೆ ನೋಡ್ರಿ ಆಕಿ. ಆಕಿ ಒಬ್ಬಾಕಿದ್ರೆ ಸಾಕು ನೋಡ್ರಿ ನಮ್ಮ ಮನೆ ಒಳಗೆ ಅಷ್ಟು ನಗಸ್ತಾಳೆ ಅಂದ್ರೆ ಎಲ್ಲರನ್ನೂ ಹಂಗೆ ನಗಸ್ತಾಳೆ. ಈಗ ತಿನ್ಕಂತಾನೆ ಏನೇನೋ ಭಾಳ ಭಾಳ ನಗ್ಸಾಕುಂತಾಳೆ. ಅವ್ರ ಅಕ್ಕ ಲಕ್ಷ್ಮಿ ಅದಾಳ, ಲಕ್ಷ್ಮಿ ವೀಡಿಯೋ ಮಾಡಾಕುಂತಿದ್ಲ, ಆಕಿ ನಗ್ಸಾಕುಂತಾಳೆ ನೋಡ್ರಿ ಆಕಿ. ತಗ ಮಮ್ಮಿ ನೀನು ಟೇಸ್ಟ್ ನೋಡು ಅಂತ ಹೇಳ್ಬಿಟ್ಟು ನನಗೂ ತಿನ್ಸಾಕುಂತಾಳ ನನ್ನ ಮುದ್ದಿನ ಮಗಳು. ಸಿಂಚು ಇಲ್ಲ ರೀ, ಸಿಂಚು ಇದ್ದಿದ್ರೆ ಇನ್ನೂ ಜೋಕ್ ಅಂದ್ರೆ ಜೋಕ್ ಆಗ್ತಿತ್ತು. ಬಟ್ ಆಕಿ ಹೋಗಿ ಒಂದು ತಿಂಗಳಾಯ್ತು. ಎಲ್ಲಿಗೆ ಹೋಗ್ಯಾಳಪ್ಪ ಅಂತಂದ್ರೆ ಹುಬ್ಬಳ್ಳಿಗೆ ಹೋಗ್ಯಾಳ ನೋಡ್ರಿ ಆಕಿ. ಅವ್ರ ಅತ್ತಿ ಜೋಡಿ ಇದಾಳ್ರಿ. ಎರಡು ಮೂರು ತಿಂಗಳಾಯ್ತು ನನ್ನ ಹತ್ರ ಇಲ್ಲ ಇಲ್ಲ ಬರೋದು ಒಂದು ಎರಡು ದಿವ್ಸ ಇರೋದು, ಮತ್ತು ಅತ್ತೆ ಬೇಕು ಅನ್ನೋದು ಹೋಗಿ ನಮ್ಮ ಮನೆಯವ್ರು ಹೋಗಿ ಕಳಿಸಿ ಬರ್ತಿದ್ರು. ಹಂಗಾಗಿ ಅವ್ರ ಅತ್ತಿ ಹತ್ರನ ರೂಢಿ ಆಗಿಬಿಟ್ಲು ಸಿಂಚನ. ಇವಾಗ ನಾನು ಮತ್ತು ನನ್ನ ಮುದ್ದಿನ ಮಗಳು ಲಕ್ಷ್ಮೀ ನಾಷ್ಟ ಮಾಡಾಕುಂತ ನೋಡ್ರಿ. ಶ್ರೇಯನ್ ನಾಷ್ಟ ಆಯಿತು, ಮಮ್ಮಿ ನೀವು ಮಾಡಿರಿ ಅಂತ ಹೇಳಿದ್ಲು. ನಾವು ನಾಷ್ಟ ಮಾಡ್ತೀವ, ನಮಗೆ ದೋಸೆ ಹಾಕಿ ನೀನು ಅಂತ ಹೇಳಿದೆ. ಮಮ್ಮಿ ನಂಗೆ ಹಾಕಕ್ಕೆ ಬರಲ್ಲ, ನೀವು ಹಾಕಿ ಅಂತ ತಿನ್ನಿರಿ ಅಂತ ಹೇಳಿದ್ಲು. ಹಾಗಾಗಿ ಲಕ್ಷ್ಮಿಗೆ ಹಾಕಿಕೊಟ್ಟೆ. ಹಾಕಿಕೊಟ್ಬಿಟ್ಟು ನಾನು ಹಾಕ್ಕೊಂಡು ತಿನ್ನಾಕ ಕುಂತೇನೆ ರೀ. ಮತ್ತು ನಾನು ನಿಮಗೆ ಮಧ್ಯಾಹ್ನ ಸಿಗ್ತೇನೆ ಫ್ರೆಂಡ್ಸ್. ಇವಾಗ ದೋಸೆನ ಮಾಡ್ಕೊಂಡು ತಿಂದೆ. ದೋಸೆ ಮಾಡ್ಕೊಂಡು ತಿಂದು ನೆಕ್ಸ್ಟು ಮಧ್ಯಾಹ್ನ ಅಡುಗೆ ಮಾಡ್ಬೇಕಲ್ಲ. ಇವಾಗ ಟೈಮು ಹನ್ನೆರಡು ಗಂಟೆ ಆಯ್ತು. ನಾನು ಬೆಳಗ್ಗೆ ನಾಷ್ಟ ಮಾಡೋ ಮುಂದೆ ಟೈಮು ಹತ್ತು ಗಂಟೆ ಇತ್ತು. ಹತ್ತು ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ.
ನಾಷ್ಟ ಎಲ್ಲ ಮುಗಿಸಿ ಮತ್ತು ಮೇಲಿನ ಕೆಲಸಗಳು ಜಾಸ್ತಿ ಅಲ್ಲ, ನಾಷ್ಟ ಮಾಡಿದ್ದು ಬಾಂಡೆ ಎಲ್ಲ ಇದ್ವು, ಅವನ್ನೆಲ್ಲ ತಿಕ್ಕೊಂಬಂದೆ. ತಿಕ್ಕೊಂಬಂದು ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಊಟಕ್ಕೆ ರೈಸ್ ಕುಕ್ಕರ್ ಒಳಗೆ ಇಡಲಿಲ್ಲ ನಾನು, ಹಂಗಾಗಿ ಡಬ್ರಿ ಒಳಗೆ ರೈಸ್ ಮಾಡಿದೆ. ನೆಕ್ಸ್ಟು ಸಾಂಬಾರು ನಿನ್ನೆ ಸಾಯಂಕಾಲ ಮಾಡಿದ್ದೆ ಇತ್ತು, ಗೊಜ್ಜು, ಟೊಮೊಟೊ ಗೊಜ್ಜು. ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ಆಕತ್ ನೋಡ್ರಿ. ಅನ್ನಕ್ಕೆ ಕಲಸ್ಕೊಂಡು ಊಟ ಮಾಡಿದ್ರೆ ಪದೇ ಪದೇ ಉಣ್ಬೇಕಪ್ಪ ಅಂತ ಅನಿಸ್ತೈತಿ, ಅಷ್ಟು ಟೇಸ್ಟ್ ಐತಿ. ಯಾವಾಗಾದರೂ ಫ್ರೀ ಇದ್ದಾಗ ನಾನು ಆ ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೀವು ಕೂಡ ನಿಮ್ಮ ಮನೆ ಒಳಗೆ ಟೊಮೊಟೊ ಹಣ್ಣು ಜಾಸ್ತಿ ಇದ್ರೆ ಮಾಡ್ಕೊಂಡು ಅನ್ನದ ಜೋಡಿ ಊಟ ಮಾಡಿದ್ರೆ ಚೆನ್ನಾಗತಿ. ಮತ್ತು ರೊಟ್ಟಿಗೂ ಬರ್ತೈತಿ, ಚಪಾತಿಗೂ ಹಚ್ಕೊಂಡು ತಿನ್ನೋಕ್ಕೂ ಬರ್ತೈತಿ. ಬರೇ ಅನ್ನಕ್ಕೆ ಅಷ್ಟ ಅಲ್ಲ ಅದು, ನಾ ಚಪಾತಿಗೂ ಯೂಸ್ ಮಾಡ್ತೀನಿ. ದೋಸೆ ಇವತ್ತು ಬೆಳಗ್ಗೆ ದೋಸೆ ಮಾಡಿದ್ದಿಲ್ಲ, ದೋಸೆಗೂ ಕೂಡ ಹಚ್ಕೊಂಡು ತಿಂದು ನಮ್ಮ ಶ್ರೇಯನ್ ತಿಂದು ನಾನು ತಿಂದೆ. ನಮ್ಮ ಲಕ್ಷ್ಮಿ ಹಚ್ಕೆ ಅಂತಂದೆ, ಬಟ್ ಆಕಿ ತಿನ್ನಲಿಲ್ಲ. ಮಳೆ ಜೋರು ಅಂದ್ರೆ ಜೋರು ಬರಾಕಂತದ ನೋಡ್ರಿ. ಬಟ್ಟೆ ತೊಳೆವು ಭಾಳ ಅಂದ್ರೆ ಭಾಳ ಅದವು. ಮಳೆ ಹಬ್ಬದ ದಿನಾನ ಸಿಕ್ಕಾಪಟ್ಟೆ ಜೋರು ಅಂದ್ರೆ ಜೋರು ಹಿಡಿದ್ಬಿಟ್ಟತಿ. ಕಡಿಮೆ ಆಗಿತ್ತು ಒಂದು ನಾಲ್ಕು ದಿವಸ, ಮತ್ತು ನಿನ್ನಿಂದ ಅಂತೂ ಸಿಕ್ಕಾಪಟ್ಟೆ ಜೋರು ಅಂದ್ರೆ ಜೋರು ಐತಿ. ಹಬ್ಬ ಮಾಡೋದು ಹೆಂಗಪ್ಪ, ಎಲ್ಲಿ ಬೇಕಾದಲ್ಲಿ ಗುಡ್ಡ ಕುಸಿತ, ನೆಕ್ಸ್ಟು ಇದು ಹೊಳಿ ಬರೋದು. ನಮ್ಮ ಹಸುರಂತೂ ಆಲ್ರೆಡಿ ಬಂದತೇನೆ ಬಿಡ್ರಿ. ಅಲ್ಲಂತೂ ವರ್ಷ ಒಂದೆರಡು ವರ್ಷ ಆಯ್ತು ಬಂದದ್ದಿಲ್ಲ, ಅಂದ್ರೆ ಮಳೆನೇ ಇದ್ದಿಲ್ಲಲ್ರಿ, ಹಂಗಾಗಿ ಬಂದದ್ದಿಲ್ಲ. ಈ ವರ್ಷ ಫುಲ್ ಎಲ್ಲ ಮದಗ ಎಲ್ಲ ತುಂಬಿ ನೋಡಂಗಿಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಕಾಣ್ತೈತಿ. ಇಲ್ಲಿ ವಾತಾವರಣ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಕತಿ. ಯಾಕಪ್ಪ ಅಂತಂದ್ರೆ ಒಂಥರ ಜೋಗ ಪಾಲ್ಸ್ ಇದ್ದಂಗೆ ಐತಿ. ಜೋಗಾನು ಹ್ಞೂ ಜೋಗ ನೋಡೋ ಬದ್ಲು ನಾವು ಮದಗಕ್ಕೆ ಹೋಗಿ ಮದಗ ನೋಡಿದ್ರನ ಜೋಗ ನೋಡ್ದಂಗೆ ಆಕತ್ ನೋಡ್ರಿ. ಅಷ್ಟು ಚೆನ್ನಾಗಿ ನೀರು ಹರಿತವೆ ತುಂಬಿ ಎಲ್ಲ ಹತ್ರನೂ. ಈಗ ಮಳೆ ಜಾಸ್ತಿ ಅಲ್ಲ, ಹಾಗಾಗಿ ಒಡಕಂತ ಕರಿತಾರೆ ನೋಡ್ರಿ, ಮದಗಕ್ಕೆ ಒಡಕಂತ ಕರಿತಾರೆ. ಭಾಳ ಚಂದ ಅಂದ್ರೆ ಚಂದ ತುಂಬಿ ಹರಿಯಾಕುಂತತಿ. ನಾನು ಒಂದು ಆರು ವರ್ಷ ಆಯಿತು ನೋಡೇ ಇಲ್ಲ. ಮದ್ವೆಕ್ಕಿಂತ ಮೊದ್ಲು ಪದೇ ಪದೇ ಹೊಲಕ್ಕೆ ಹೋಗುದು. ನಮ್ಮ ಹೊಲಾನ ಅಲ್ಲೇ ಐತ್ರಿ, ಮದಗದೊಳಗೆ ಐತಿ. ಮಧು ಮಾಸೂರು ನಮ್ಮದು, ಮದಗದೊಳಗೆ ಐತಿ ಹೊಲ. ಮಾಸೂರಿಂದ ಐದು ಕಿಲೋಮೀಟ್ರ್ ಐತಿ ಮದುಗ. ಅದಕ್ಕೆ ಮದುಗ ಮಾಸೂರು ಅಂತ ಹೇಳೇ ಕರಿತಾರೆ. ಭಾಳ ಚಂದ ಅಂದ್ರೆ ಚಂದ ಐತಿ. ನಮ್ಮ ತಂಗಿ ಫೋನ್ ಮಾಡಿ ಬಾರೆ ಅಕ್ಕ ಹೋಗ್ರನ್ ಒಂದು ದಿವಸ ಅಂದ್ಲು. ಈಗ ನೋಡ್ಬೇಕು, ಪಂಚಮಿ ಹಬ್ಬ ಮುಗಿದ್ಮೇಲೆ ಒಂದ್ಸರಿ ಹೋಗಿ ಮಮ್ಮಿಗೆ ಹಂಗೆ ಕಾಯಿ ಕುಬ್ಸ ಕೊಟ್ಟು ಮದಗ ನೋಡ್ಕೊಂಡು ಕೆಂಚಮ್ಮನ ದೇವಸ್ಥಾನ ಐತಿ ಮದಗದೊಳಗೆ, ಹಣ್ಣುಕಾಯಿ ಮಾಡ್ಸ್ಕೊಂಡ್ ಬರ್ಬೇಕು ಅಂತ ಮಾಡೇವಿ. ಶ್ರೇಯನ್ ಸ್ಕೂಲ್ ಇಲ್ಲ, ಆಕಿ ಬರೀ ಫುಲ್ ಟಿ ವಿ ನೋಡೋದ್ರೊಳಗೆ ಬ್ಯುಸಿ ಅದಾಳ, ಅಂದ್ರೆ ಗೊಂಬೆ ನೋಡೋದ್ರಾಗ ಬ್ಯುಸಿ ಅದಾಳ. ಇವತ್ತು ಪಂಚಮಿ ಅಮಾವಾಸ್ಯೆ, ನಾಗರ ಪಂಚಮಿ ಅಮಾವಾಸ್ಯೆ. ಅಮಾವಾಸ್ಯೆಗೆ ಐದು ದಿವ್ಸಕ್ಕೆ ನಾವು ಹಬ್ಬ ಮಾಡ್ತೀವಿ. ಅಂದ್ರೆ ಬುಧವಾರ ರೊಟ್ಟಿ ಹಬ್ಬ, ಗುರುವಾರ ಶುಕ್ರವಾರ ಎರಡು ದಿವಸ ಹಾಲು ಆಗ್ತೈತ್ರಿ. ಅಪ್ಪ ತಲೆ ಭಾಳ ಅಂದ್ರೆ ಭಾಳ ನೋಯಾಕುಂತೈತಿ. ಯಾಕಪ್ಪ ಅಂತಂದ್ರೆ ನಮ್ಮ ಶ್ರೇಯಾ ಗೊಂಬೆ ಹಚ್ಕೊಂಡು ನೋಡ್ತಾಳಲ್ಲ, ಸೌಂಡ್ ಜೋರು ಹಿಡ್ಕೊಂಬಿಟ್ಟಿರ್ತಾಳೆ, ಹಂಗೆ ಸಿಕ್ಕಾಪಟ್ಟೆ ತಲೆನೋವು ಬಂದೈತಿ. ಇವತ್ತಿನ ವೀಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ Vlog with Haripriya channel ನೋಡ್ತೀವಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದ ಮೂಲಕ ಸಿಗ್ತೀನಿ. ಯಾಕಪ್ಪ.